ಜೀವಿಗಳಾಗಿ ಕಾಣುತ್ತಿರುವಿರಿ. ಓ ಮಂದಾರ ಪುಷ್ಪಗಳೇ, ಹೊನ್ನದಾವರೆಗಳೇ, ನಿಮ್ಮ ಸುಕೋಮಲ ಸ್ಪರ್ಶದಿಂದ ಪಸರಿಸುವ ಸುಗಂಧದಿಂದ ಭಕ್ತಿಯ ವನವನ್ನೇ ಹರಿಸುತ್ತಿರುವಿರಿ. ಶರಣರ ಕರಗಳ ಮೂಲಕ ಲಿಂಗಾರ್ಪಿತವಾಗುವ ನಿಮ್ಮ ಜನ್ಮ ಸಾರ್ಥಕ ಹೂಗಳೇ, ಸಾರ್ಥಕ. ನಿಮ್ಮ ಆಯಸ್ಸು ಕಿರಿದಾದರೂ ನಿಮ್ಮ ಸೇವೆ ಅಮೋಘ.
ಚಳಿ, ಎಂಥ ಚಳಿ! ಮೈ ಮೈ ಕೊರಿ ಚಳಿ. ಮೈ ಕೊರಿತಾ ಇದೆ. ಈ ಭಾಗವೇ ನಡುಗುತ್ತಿದೆ. ಮಾದಯ್ಯ, ಮಾದಯ್ಯ, ಮೈ ಕೊರೆಯುವಂತ ಈ ಚಳಿಯಲ್ಲಿ ಆ ನಿಮ್ಮ ಕಳಿಗೆ ಇಲ್ಲದ ಶರಣರಿಗೆ ಹೂಪತ್ರಿ ಕೊಡುತ್ತೀಯಲ್ಲ, ಅವರು ನಿನ್ನನ್ನು ಹೂಪತ್ರಿ ತರಲು ಕಳಿಸಿದ್ದಾರಲ್ಲ. ಸಾಕು ಈ ಜಡಮತಿಗಳ ಒಡನಾಟ. ಬಿಟ್ಟು ಬಿಡು ಅವರನ್ನು. ಬಾ ನನ್ನ ಜೊತೆಗೆ, ಹೋಗೋಣ ಕೈಲಾಸಕ್ಕೆ.
ಏನು, ನಾನೇ? <laughs> ಅಯ್ಯ, ಸುಡಲಿ ನಿನ್ನ ಕೈಲಾಸ.
ಯಾಕಯ್ಯ, ನಿನಗೆ ಕೈಲಾಸ ಬೇಡವೇ? ಆ ಶಿವನ ಸನ್ನಿಧಾನದಲ್ಲಿ ಎಲ್ಲ ಶರಣರು ಮಹಾತ್ಮರು ತಪಸ್ಸು ಮಾಡುತ್ತಾರೆ, ತಿಳಿದುಕೋ.
ಅದು ಬೇಡ ನನಗೆ, ಅದು ಬೇಡ. ಶರಣರ ಸೇವೆಯಲ್ಲಿ ನಿರತನಾಗಿರುವ ನನಗೆ ಈ ಕಲ್ಯಾಣವೇ ಸ್ವರ್ಗ.